ಕೂಟೋಡು ಇದ ಮುಟ್ಟ ಮೆಡ್ಲ ಆತುಜಿ ಎಂಗುಲು ಎಲ್ಲ ಮಟ್ಟದಗಳು ಅನ್ನ ಸೆಮಿ ಫೈನಲ್ ಪೂರ ಪ್ರವೇಶ ಮಲ್ದ ಬಲ್ಲದ ಮಲ್ಲಡ್ಲ ಸೆಮಿ ಫೈನಲ್ ಪ್ರವೇಶ ಮಲ್ದ ಒಂದೇರು ಕ್ವಾರ್ಟರ್ ಫೈನಲ್ ಪೂರ ಪ್ರವೇಶ ಮಲ್ತೊಂದುಲ್ಲ.
ಹಾಂ ಹಾಂ
ಬೊಕ ನಾಯರ್ದ ಎಲ್ಲಿ ಮೂಲ ಕಂಬ್ಲೋಡು ಎಂಗುಲು ನಾಯರ್ದ ಎಲ್ಲಿ ಗಟ್ಟದ ಕ್ವಾರ್ಟರ್ ಫೈನಲ್ ವಾಮಂಜೂರುಡು ಪ್ರವೇಶ ಮಲ್ತ.
ಬೈದಾರ
ಮರನಿಲ್ಲ ಐಕಳ ಕಂಬ್ಲೋಡು ನಂದಳಿಕೆ ಶ್ರೀಕಾಂತ್ ಭಟ್ರನ ಎರ್ಲೇನು ಒಂದು ಆ ರಾಜನ ಆಕನ ಜತೆನು ಅವೇನು ಒಂದು ಸಾಲ ಹಾಕೊಂಡು ಅದಾಗ ಮಾತೆಲ್ಲ ಇಡೀ ಸಭೆ ಎಂಗಲೆ ಖುಷಿ ಮಾತೆಲ್ಲ ಖುಷಿ ಅಣ್ಣ ಐಕಳ ಊರ್ದ ಕಂಬಳ ಎಂಗಲೆ ಬೊಕ ಒಂಜಿ ಹೆಚ್ಚು ಇಂಟ್ರೆಸ್ಟ್ ಬತ್ತಿ ಒಂಜಿ ಪಟ್ಟೆ ಬೆಜ್ಜೊಟ್ಟು ಎಂಗಲ ಇಲ್ಲ ಅಲ್ಪ ಇರ್ಲುತ್ತ ಅವು ನಾರ್ದ ಮಲ್ಲೆಟ್ ಬಾರಿ ಮೆಡ್ಲ್ ಮಲ್ತೊಂದಿತ್ತ ಅಂಚೆ ಎಂಗಲಿಗೆ ಒಂದು ಐತೊಟ್ಟು ಇತ್ತಿತ್ತದ ಇಂಟ್ರೆಸ್ಟ್ ಬರ್ತದೆ ಅಂಚೆ ಕಂಜಿಲೆ ಗಟ್ಟಿ ಗುರುಚರಣ್ ಮಂಡ ಮಸ್ತ್ ಬಂಗದ ಹುಡುಗಿ ಪಾಪದೆ ಒಂಜಿ ಇಂಚ ಆಟೋಮೊಬೈಲ್ ಫಿಟ್ಟರ್ ಆದ ಜಾಬ್ ಮಲ್ತೊಂತೆ ಅರವಿಂದ್ ಮೋಟಾರ್ಸ್.
ಹಾಂ
ಆ ಮೂಮೆಂಟ್ಗೆ ಪಟ್ಟೆ ಬೆಜ್ಜೊಟ್ಟು ಎರ್ಲು ಲತ್ತ ಬೊಕ್ಕ ಒಮ್ಮೆ ಟ್ರೈನಿಂಗ್ ಪೂರ ಮಲ್ದೆ ಒಮ್ಮೆಗೆ ಬಂಡ ಎರುತ್ತ ಪಿರವಡೆ ಹೆಚ್ಚ ಅನುಭವ ಇರ್ತದೆ ನಮ್ಮ ಇಲ್ಲಾಡು ದಪ್ಪನ ಎರ್ಲು ಬರತ್ತ ಚ ಪಿರವಡ್ ಬರೋ ಅಂತ ಬರುವಂತೆ. ಬೊಕ್ಕ ಗಿಡವರ ಅಂತೂ ಎಂಗುಲು ಯಾನ್ಲ ಎಲ್ಲ ಎತ್ತು ಏತು ತಂಡದ ಕಲ್ಲಾಡೆ ಅವಕಾಶ ಕೇಂದ್ರ ಬತ್ತ ಓಲ್ಲ ಅತಿ.
ಆತ್ಮೀಯ ವೀಕ್ಷಕರೇ, ನಿಖಲ್ನ ಸಪೋರ್ಟ್ಗೂ ಉಡಲ್ದಿಂದಿನ ಸೊಲ್ಮೇಲು ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಪುಂಡು. Voice of Puttur ನಿಪುಣ ಮಾತಾ ವೀಕ್ಷಕರೇ ನಮಸ್ಕಾರ. ನಮ್ಮನಿ ವಾಮಂಜೂರು ತಿರುವೇಲ್ ಗುತ್ತದ ಸಂಕಪುಂಜ ದೇವಪುಂಜ ಜೋಡಕರೆ ಕಂಬಳ ಕೊಟ್ಟಡೋಲ್ಲ. ನಮ್ಮೊಟ್ಟುಗಿಳ್ಳರು ಎರ್ಲಿನ ಯಜಮಾನರು ಪಟ್ಟೆ ಮಡಿಲೊಟ್ಟು ಯತಿರಾಜ್ ಪೂಜಾರ್ ಉಳ್ಳೇರು ಬಲಾರಡ ಪಾತರ್ಕ. ನಮಸ್ಕಾರ ಯತಿರಾಜ್ ಪೂಜಾರ್, ಎಂಚೊಳ್ಳರು ಪಳ್ಳೆ ಈರ್ನಂಜಿ ಕಂಬಳದ ಇತಿಹಾಸ ಏತು ವರ್ಷದ ಏರು ಕಟ್ಟಂದುಲ್ಲರು ಎಂಚ ಅದು ಕೂಟಾಗ ಬರ್ತಾರೆ?
ನಮಸ್ತೆ. ಹಾಂ ಸೌಖ್ಯ. ಎಂಗಳೊಂಜಿ ಸುಮಾರು ಒಂಜಿ ಏಳು ವರ್ಷ ಏಳು ವರ್ಷದಂಚಿ ಕಮಲ ಜತ್ತದ ತಲ ಕಮಲದ ವಿಶೇಷ ಆಸಕ್ತಿ ಹತ್ತು ದಪ್ಪನ ಇರ್ಲುತ್ತ ಅಂಚದೋಸ್ಕರ ಐಕಳ ಕಮಲ ಮುಟ್ಟ ಅಂಚ ಟ್ರಯಲ್ ಪೂರ ಮಲ್ತೊಂದು ಐಟನಂತ ಇಂಟ್ರೆಸ್ಟ್ ಇತ್ತ. ಬೊಕ್ಕೊಂಜಿ ಎಂಗಲ ಜವನ ಇತ್ತೆ ಅಂಚ ಗಿಡವರೆಗೋಸ್ಕರ ಕಂಜಿ ಕಟ್ಟೋಡೊಂದು ಪಟ್ಟೆ ಗುರು ಅಂದ ಅಂಚ ಎಂಗುಲು ಮನಸ್ಸು ಮಲ್ತೊಂಜಿ ಜತ್ತಿನ.
ಅಂದ್ ಅಂದ್ ಅವೇ ಪಟ್ಟೆ ಗುರುಚರಣರ ಪಾತ್ರರಾಗ ಪಂದಿತ್ತೇರು ಆರೆಗೆ ಚಾನ್ಸ್ ಸಿಕ್ಕೋ ನಿಜಂಡ ಅಪ್ಪಗ ಇರೊಂಜಿ ಮಲ್ಲ ಮನಸ್ಸು ಮಲ್ತದ ಏರು ಕಟ್ಟದ ಆರೆಗೆ ಇತ್ತೆ ಒಂದು ತೋಜುಲೆಕ ಆತನ ಕೂಟಾಡು ಆರೆಗೊಂಜಿ ಅವಕಾಶ ಕೊರ್ರೆ ಏರು ಕಟ್ಟಿಯಾರು ಅಂಚ ಕೂಟಾಗ ಬರ್ತಾರೆ.
ಹ್ಞೂ
ಫಸ್ಟ್ಗೆ ವಾ ಏರು ತಿಂಡಿ ಎರಡು
ಎಂಗಲೊಂಜಿ ಆಗೊಂಜಿ ಎರು ಅವಡೊಂದು ಒಂಜಿ ಬೂಚೆ ಪನ್ಪಿನ ಇರುತ್ತು ನಾವು ಮಲ್ತಿತ್ತ ಅಲ್ತ ಬೊಕ್ಕ ಒಂಜಿ ಒಂಜಿ ಚ ಹಾಂ ನಾಯರ್ದ ಎಲ್ಲ ಬೊಕ್ಕ ಚಂದು ಪೂರ ಇತ್ತಂಡು ಕುಟ್ಟಿ ಪೂರ ಕ್ವಾರ್ಟರ್ ಫೈನಲ್ ಅಂಚ ಪೂರ ಬರೋಂತ.
ಎಲ್ಲಿ ನಾ ಎರಡು ಗಿಡ ಇರ್ ಫಸ್ಟ್. ಹಾಂ ಹ್ಞೂ
ಬೊಕ್ಕ ಸಬ್ ಜೂನಿಯರ್ಡ್ ಒಂಜಿ ಎರಡು ಮೂಜಿ ಮೆಡ್ಲ್ ಮಲ್ತ ಕೂಟೋಡು
ಹ್ಞೂ ಆರ ಗುರುಚರಣೆ ಗಿಡ ಅದು ಎರು ಎರು ಅವೇ ಇತ್ತಿಂದ
ಗುರುಚರಣೆ ಗಿಡದ ಎರು ಒಂಜಿ ಎಂಗಲ ಅಪ್ಪು ಒಂದು ಬೊಕ್ಕೊಂಜಿ ಮೋಡೆ ಅಂದಿತ್ತು ಹೆಜೆ ಮಾಡಿಡುಂಡದ ಎಂಗಲ್ಲ ಇತ್ತನದ ಅಂಚ.
ಹಾಂ ಅಂಚ ಅವ ಬುಕ್ಕ ವಾ ವಿಭಾಗಡ್ ಬರೋ ಸ್ಪರ್ಧೆ ಮಲ್ತಾರೆ ನಿಕ್ಲ
ಹ್ಞೂ ಎಂಗಲ ಅಲ್ತ ಬೊಕ್ಕ ನಾಯರ್ದ ಮಲ್ಲ ವಿಭಾಗಗಳು ಅಂತ ಸ್ಪರ್ಧೆ ಮಲ್ತ ಅಂತ ಬೊಕ್ಕ ಒಂದೊಂಜಿ ಕಂಜಿ ಕಂತಿ ಬೊಕ್ಕ ಬಲ್ಲದ ಎಲ್ಲಿಯ ವಿಭಾಗಗಳು ಸ್ಪರ್ಧೆ ಮಲ್ತೊಂದುಲ್ಲ. ಕೆಲವು ಕಡೆ ಫೈಟ್ಗಲ್ಲ ಉದ್ಯಾವರ ಪನ್ನೆದೊಟ್ಟುಗು ಬೊಕ್ಕ ಹೊಸಪೇಟೆ ಮೇರಡು ಉಪ್ಪುನಾಗ ಬೊಗರಿನೊಟ್ಟುಗು ಬೊಕ್ಕ ಸೀನಿಯರ್ ಆಯಿ ಬೊಕ್ಕ ತೆಳ್ಳರ್ ಪುಟ್ಟನೊಟ್ಟುಗು ಬೊಕ್ಕ ಗಂಟು ನೊಟ್ಟುಗು ಬೊಕ್ಕ ಅಂಚ ಒಂಜೊಂಜಿ ಎರ್ಲೆನೊಟ್ಟು ಸ್ಪರ್ಧೆ ಮಲ್ತೊಂದು ಬೊಕ್ಕ ಇರುವೈಲ್ ಕಾಲೆ
ಇಂಬೆನ್ ಇಂಬೆನ ಜೊತೆ ಮಲ್ತಿತ್ತಾರೆ ಆ ಮಾತೆ ಇರಲ್ಲ ಒಟ್ಟಿಗೆ
ಹಾಂ ಇರುವೈಲ್ ಕಾಲೆ ಒಂಬೆಗೆ ಕೆಲವು ಕೆಲವೆರ್ಲು ಜತೆ ಮಲ್ತಿತ್ತ.
ಅಂದ್ ಹ್ಮ್ ಇತ್ತೆ ಈತ್ ವರ್ಷ ಸ್ಪರ್ಧೆ ಮಲ್ತದಾರೆ ನಮಕ್ ಮೆಡ್ಲ್ ಮೀನಿ ಆತಂಡ ಐತ ಬಗ್ಗೆ ಪನ್ಪುನಂಡ.
ಎಂಗಲ ಈ ಮಲ್ಲಕೂಟೋಡು ಇದ ಮುಟ್ಟ ಮೆಡ್ಲ ಆತುಜಿ ಎಂಗಲ ಎಲ್ಲ ಮಟ್ಟದಗಲು ಅಂಡ ಸೆಮಿ ಫೈನಲ್ ಪೂರ ಪ್ರವೇಶ ಮಲ್ದ ಬಲ್ಲದ ಮಲ್ಲಡ್ಲ ಸೆಮಿ ಫೈನಲ್ ಪ್ರವೇಶ ಮಲ್ದ ಒಂದೇರು ಕ್ವಾರ್ಟರ್ ಫೈನಲ್ ಪೂರ ಪ್ರವೇಶ ಮಲ್ತೊಂದುಲ್ಲ.
ಹಾಂ ಹಾಂ ಹ್ಮ್ ಹಾಂ
ಬೊಕ ನಾಯರ್ದ ಎಲ್ಲಿ ಮೂಲ ಕಂಬ್ಲೋಡು ಎಂಗಲು ನಾಯರ್ದ ಎಲ್ಲಿ ಗಟ್ಟದ ಕ್ವಾರ್ಟರ್ ಫೈನಲ್ ವಾಮಂಜೂರುಡು ಪ್ರವೇಶ ಮಲ್ದ.
ಹಾಂ ಬೈದಾರು. ಹ್ಮ್ ಸೆಮಿಫೈನಲ್ ಏತಾದಿಪ್ಪು ನಿಕ್ಲೆಗ್ ನೆನಪು ಪನ್ಪುನಂಡ.
ಎಂಗಲ ಸೆಮಿ ಫೈನಲ್ ಬಲ್ಲದ ಮಲ್ಲೋಡು ಒಂಜಿ ಒಂಜಿ ಬೊಕ್ಕ ನಾಯರ್ದ ಮಲ್ ನಾಯರ್ದ ಮಲ್ಲೋಡು ಒಂಜಿ ಕ್ವಾರ್ಟರ್ ಫೈನಲ್ ಬೊಕ್ಕ ಬಲ್ಲದ ಎಲ್ಲಿ ಕ್ವಾರ್ಟರ್ ಫೈನಲ್ ಅಂಚ.
ಹ್ಮ್ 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 ಅಂದ ಇದೆ ಬಲ್ಲದ ಮಲ್ಲ ಸೆಮಿಫೈನಲ್ ಪಂಡಾರು ಅಪಗ ಎರು ಓವು ಇತ್ತಂಡು ಏರು ಗಿಡ ನಿಕ್ಲ.
ಅದ ಬಲ್ಲದ ಮಲ್ಲೋಡು ಬನ್ನಾಗ ಮುಲ್ಕಿ ಕಂಬ್ಲೋಡು ಅರಸು ಕಂಬ್ಲೋಡು ಶ್ರೀನಿವಾಸ್ ಗೌಡರ್ ಗಿಡ ದಿತ್ತಾರೆ ತೆಲ್ಲಾರ್ ಪುಟ್ಟೆ ಜಾತೆ ಆದಿತ್ತಂಡು ಒಂಜಿ ಆಜ್ ಹಾಂ ಆಜಿ ಎಂಟು ಪೋದಿತ್ತಂಡು
ಹ್ಮ್ ಹಾಂ ಇಂದು ಈ ಎರುಗ. ಹಾಂ ಹಾಂ ಏರ್ನೊಟ್ಟಿಗೆ ಪೋಂಡವು.
ಕೊಳಕೆ ಇರುವತ್ತೂರು ತಟ್ಟು ಸಾಲು
ಹಾಂ ಹಾಂ ಅಂಚ. ಹ್ಞೂ ಓಳ್ಳ ನೆನಪು ದಿಪ್ಪಂಚಿನ ಸಾಲುಂಡ ಇರೆಗ್ ಬಾರಿ ಒಂಜಿ ಫೈಟ್ ಸಾಲ್ ಇತ್ತಿನ ಐನೀರು ಪಾಸ್ ಮಲ್ತಾರೆ ನಿಕ್ಲ ಟೀಮ್ ಆಯ್ತ ಬಗ್ಗೆ ರಡ್ಡ್ ಪತ್ರ ಒಳ್ಳೆ ನೆನಪು ದಿಪ್ಪನ ಸಾಲು ಪನ್ಲೆ ಒಂಜಿ ರಡ್ಡ್ ಪನ್ಲೆ ನೆನಪು ಮಲ್ತಾರೆ ಓನ್ಲೆ ಇತ್ತಂಡ.
ಅಂಚ ಕೆಲವು ಸಾಲು ಉಂಡು. ಜೂನಿಯರ್ ಪುನಾಲ ಒಂದು ನಿಟ್ಟೆ ಬರಬಾಡಿದ ಎದುರು ಅವರ ಸಮ ಸಮ ಮಲ್ತಿತ್ತಂಡು ಅವು ಒಂಜಿ ಬಾರಿ ಎಂಗಲೆ ಅವರ ಖುಷಿ ಆತಂಡು.
ಹ್ಞೂ ಹಾಂ ಹಾಂ ನಿಟ್ಟೆ ಬರ್ಬಾರ್ದು.
ಅಂಚ ಮರನಿಲ್ಲ ಐಕಳ ಕಂಬ್ಲೋಡು ನಂದಳಿಕೆ ಶ್ರೀಕಾಂತ್ ಭಟ್ರನ ಇರ್ಲೇನು ಒಂದು ಆ ರಾಜನ ಆಕನ ಜತೆನು ಅವೇನು ಒಂದು ಸಾಲ ಹಾಕೊಂಡು ಅದಾಗ ಮಾತೆಲ್ಲ ಇಡೀ ಸಭೆ ಎಂಗಲೆ ಖುಷಿ ಮಾತೆಲ್ಲ ಖುಷಿ ಅಣ್ಣ ಐಕಳ ಊರ್ದ ಕಂಬ್ಲೋಡು.
ಹಾಂ ಹಾಂ ಹ್ಞೂ ಹಾಂ ಅಂಚ. ಹಾಂ ಈರು ಮೂಲತಃ ಕಂಬಳ ಕಂಬಳ ಪ್ರೇಮಿಯದಾದ ಕೃಷಿಕರ ತೀರ್ನ ವೃತ್ತಿದಾಯ್ತ ದಾಯ್ತ ಅದ್ದ ಬಗ್ಗೆ ಎರಡು ಪಾತ್ರ ಪನ್ಪುನ.
ನಿಜವಾದ ಕೃಷಿಕೆ ಅಂದ್ಲ ಮನಲ್ಲಿ ಬೊಕ್ಕ ವೃತ್ತಿ ಮೂಲ M R P L contract based electrical technician ಅದುಲ್ಲೆ ಆಯ್ತೊಟ್ಟು ಯಕ್ಷಗಾನ ಉಂಡು ಹಿಮ್ಮೇಳವಾದನ ಬೊಕ್ಕ ಹವ್ಯಾಸಿ ಅದು.
ಹಾಂ ಅಂದ್ ಹಾಂ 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 ಓ ವೈಟ್ ಹಿಮ್ಮೇಳ ಬಂಡದ ಚೆಂಡೆಲ ಹಾಂ ರಡ್ಡಲ.
ಹಿಮ್ಮೇಳ ಬಂಡ ತೆಂಕುತಿಟ್ಟು ಮೇಳ ಚೆಂಡೆ ಮೊದಲೆ ರಡ್ಲ ಹಾಂ ಬೊಕ್ಕ ತಬ್ಲ ವಾದನ ಮಲ್ತೊಂದಲ್ಲೆ ಉಡುಪಿ ಮಾಧವಾಚಾರ್ಯರ ಶಿಷ್ಯ.
ಹ್ಞೂ ಹ್ಞೂ ಯಕ್ಷಗಾನ ಲೆಕ್ಕ ಪೋವೊಂದು
ಮೇಳದೊಟ್ಟು ದುಂಬು ಬಪ್ಪನಾಡು ಐಟು ಪೂರ ಪೋವೊಂದಿತ್ತ ಕಾಯಮು ಬೊಕ್ಕ ಕಟೀಲ್ ಮೇಲೋಡು ಬೊಕ್ಕ ಸಸಿತ್ಲು ಸುಂಕದ ಕಟ್ಟೆಡ್ ಪೂರ ಹವ್ಯಾಸಿ ಅದು ಬೆಂಕಿನಾಥೇಶ್ವರ ಮೇಳ ಹವ್ಯಾಸಿ ಅದು ಏಪಲ ಒಂದು ಮಲ್ಪೆ
ಹಾಂ ಹ್ಞೂ ಓ ಅಂದ್ ಅಂದ್ ಕರಾವಳಿದ ರಡ್ಡ್ ಪ್ರಮುಖ ಕಲೆಟ್ಲೆ ಇರ್ನ ಕೊಡುಗೆ ಉಂಡು. ಕಂಬಳಗಲ ಏರು ಕಟ್ಟದು ಗುರುಚರಣ್ ಅಂಚಿನ ಒಂಜಿ ಓಟಗಾರನ ಒಂಜಿ ರೂಪಸಾರಿ ಇರ್ನ ಕೊಡುಗೆ ಉಂಡು. ಅವತ್ತನೇ ಯಕ್ಷಗಾನಡ್ಲ ಬಾರಿ ಮಲ್ಲ ಕೊಡುಗೆ ಉಂಡು, ಬಹಳ ಖುಷಿ ಆಪುಂಡು.
ತಬ್ಲ ಭಜನೆಗೆ
ಹಾಂ ಹಾಂ ಭಜನೆಗ್ಲ ಅಂದ. ಹಾಂ ಆಯ್ತು.
ಹಾಂ ತಬ್ಲ ಮಾಧವಾಚಾರ್ಯಡ ಜೂನಿಯರ್ ವಿಭಾಗಡು ಎಕ್ಸಾಮ್ ಪಾಸ್ ಮಲ್ತದ್ದು ಬೊಕ್ಕ ಸೀನಿಯರ್ ಅಂತ ಕಲ್ತೊಂದಿತ್ತೆ ಅಂದು ಡಿಸ್ಟಿಂಕ್ಷನ್ ಪಾಸ್ ಮಲ್ತಿತ್ತೆ ಸ್ಟೇಟ್ ಒಂದೇತ.
ಓ ಎಕ್ಸಾಮ್ ಪೂರ ಪಾಸ್ ಮಲ್ತಾರೆ. ಹ್ಞೂ ಅಂದ. ಇತ್ತ ಒಂಜಿ ಏಳು ವರ್ಷದ ಈರ್ನ ಅನುಭವ ಪನ್ಪುನಂಡ ಎಂಚ ಇತ್ತನ್ನ ಕಂಬಳದ ಅನುಭವ ಐತ ಬಗ್ಗೆ ಪನ್ಪುನಂಡ ನನ್ನ ತುಂಬ ಬರ್ಪುನಕ್ಲೆ ಏರು ಕಟ್ಟೋಲಿ ಇರುದಾಯ್ತ ಪನ್ಪುರ ಇರುದ ಯಜಮಾನ್ರ ಅದು.
ಕಂಬಳ ಎಂಗಲೆ ಬೊಕ್ಕ ಒಂಜಿ ಹೆಚ್ಚು ಇಂಟ್ರೆಸ್ಟ್ ಬತ್ತಿ ಒಂಜಿ ಪಟ್ಟೆ ಬೆಜ್ಜೊಟ್ಟು ಎಂಗಲ ಇಲ್ಲ ಅಲ್ಪ ಇರ್ಲುತ್ತ ಅವು ನಾರ್ದ ಮಲ್ಲೆಟ್ ಬಾರಿ ಮೆಡ್ಲ್ ಮಲ್ತೊಂದಿತ್ತ ಅಂಚೆ ಎಂಗಲಿಗೆ ಒಂದು ಐತೊಟ್ಟು ಇತ್ತಿತ್ತದ ಇಂಟ್ರೆಸ್ಟ್ ಬರ್ತದೆ ಅಂಚೆ ಕಂಜಿಲೆ ಗಟ್ಟಿಯ ಎಂಗಲೆ ವಿಶೇಷವಾದ ಕಂಬಳೋಡು ಭಾಗವಹಿಸಾರೆ ಆಪುಜಿ ಪಂಡ ಪೂರಲ ವಿಭಾಗ ಎಲ್ಲ ಉಲ್ಲ ಎಂಕುಲು ಎಂಗಲೆ ಒಂಜಿ ಒಂಜಿ ಬುಡ್ದು ಎಂಗಲೆಗೆ ಆಪುಜಿ.
ಹ್ಞೂ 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 ಅಂದ. ಹಾಂ
ಅದಕ್ಕೋಸ್ಕರ ಎಲ್ಲೇ ಮಟ್ಟಡು ಮಲ್ಪೊಲಿ ಮಲ್ಲ ಮಟ್ಟಡು ಪೋರೆ ಆತ ಸಾಮರ್ಥ್ಯತನ್ನ ಮಾತ್ರ ಕಂಬ್ಲೋಡು ಎರು ಕಟ್ಟೋಲಿ.
ಅಂದ
ಎಂಕುಲು ಇತ್ತೆ ನಮ್ಮ ಇಲ್ಲಾಡು ಒಂಜೇ ಎತ್ತಿ ಎರುಪುನು ಐಕ್ ಜತೆ ಮಲ್ತು ಒಂಜಿ ಟೀಮ್ದ ಇತ್ತೆ ಕಡಾರಿ ಮಾಳಿಗೆ ಮಂತಾರ ನೀರು ಪಾಡೊಂದುಲ್ಲ ಅಂಚ.
ಹ್ಮ್ ಹ್ಮ್ ಇದು ಈರ್ನಿಲ್ಲ ಒಂಜಿ ಏರು ಇಪ್ಪುನೆ
ಇತ್ತೆ ಒಂಜೆ ಪುನ ಐಕ್ ಮಂಡ ಜತೆ ಕರೆಕ್ಟ್ ಸೆಟ್ ಆಪುಜಿ ಬೊಕ್ಕಡೆ ರಡ್ಡು ತಾಂಕೊನೇದು ಒಂಜಿನ ಲಾಯ್ಕ್ ಮಲ್ತ ತಾಂಕಂಡ ಎಡ್ಡೆ ಆಪುಂಡು.
ಅಂಚ. ಇದು ಈರು ತಾಂಕನೇರು ಬೇತವಡಲ್ನ ಕೊರ್ದು ಅಲ್ಪ ಎಡ್ಡೆ ಪಾರ್ದನ ಅವು ಸನ್ನಿವೇಶ ಉಂಡ.
ವಿಶೇಷವಾದ ಅಂಚಿನ ದಲಜ್ಜಿ ಒಂದೊಂಜಿ ಒಂದೊಂಜಿ ಏರು ಎಂಗಲೆಗೆ ಹೆಚ್ಚ ಅಂತ ಪುದಾರ್ ಮಲ್ತೇನೆ ರಾಜೆ ಒಂದು.
ಹಾಂ ಹಾಂ ಪಟ್ಟೆ ಮಡಿಲೊಟ್ಟು ರಾಜ ಬಂಡೆಂಬೇನ.
ಹ್ಞೂ ಹಾಂ ಮೇನೆ ಅಂಚ ಎಂಕುಲು ಎಲ್ಲೇ ಒಂದಿಟ್ಟುಲ್ಲ ನಾನಾವಲ್ಲ ಫ್ಯೂಚರ್ತು.
ಹಾಂ ಹಾಂ ಅಂಚ ಅಂದ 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 ಅದೇ ಪ್ರಯತ್ನ ಉಳ್ಳಾರು.
ಹ್ಞೂ ಹಾಂ ಫೀಲ್ಡ್ ಬಂಡ ಹಗ್ಗ ಜಗಟ್ ಒಂಜಿ ಪದ್ನಾಲ್ಕು ವರ್ಷ ಪದಿಮೂಜಿ ವರ್ಷ ಇಂಚಿ
ಹ್ಞೂ ಹ್ಞೂ ಹಾಂ ಬಂಡ ಹಗ್ಗ ಜಗ್ಗಾಟ ಆಯ್ತಾ?
ರಾಜ್ಯ ಮಟ್ಟದ ಹಗ್ಗ ಜಗಟ್ಟಲ್ಲಿ ಪೂರ ಸೊಂಟದ ಆಟಗಾರ ಅದು ಗುರುತಿಸದೆ.
ಹಾಂ ಹಾಂ ಲಾಸ್ಟ್ಗೆ ಇಪ್ಪೇರು ಅದೇ ಲಾಸ್ಟಿಗೆ.
ಹಾಂ ಅಂಚ ಗೋಬಂದು ಮಸ್ತ್ ಹೆಂಗಲ್ಲ ಪಟ್ಟೆ ಜೋಕುಲಾಮಲ ಒಂದು ಒಂದು ಟೀಮ್ ಉಂಡು ಒಂದು ಸ್ಟೇಟ್ ಲೆವೆಲ್ ಮಸ್ತ್ ಪುದಾರ್ ಒಂದು ಚಾಂಪಿಯನ್ ಚಾಂಪಿಯನ್ ಟೀಮ್ ಹೆಂಗಲ್ಲ ಅಂಚ ಇತ್ತೆಲ್ಲ ಪ್ರೆಸೆಂಟ್ ಗೊಬ್ಬೊಂದುಲ್ಲ.
ಹಾಂ ಎಂಡು ಡಿಪ್ಪೆ. ಹಾಂ ಹಾಂ ಅವಾರ್ಡ್ ಪೂರ ಆತಂಡು ಮೆಡ್ಲ್. ಓ ಹಾಂ ಅಂದೆ ಇತ್ತೆಲ್ಲ ಗೊಬ್ಬೊಂದುಲ್ಲಾರು.
ಇತ್ತೆಲ್ಲ ಮುರೆಲ್ಲ ಮೂಲು ಬೀಚ್ ಫೆಸ್ಟಿವಲ್ ಫಸ್ಟ್ ವಿನ್ನರ್ಸ್ ಆದಿತ್ತ ಆಡ್ ದುಂಬುದ ಶಿರ್ಸಿಡ್ state level tug of war winners ಆದಿತ್ತ ಅಂಚ.
ಹಾಂ ಹ್ಞೂ ಅಂಚ ಇನಿ ಇತ್ತೆ ವಾ ವಿಭಾಗದ ಸ್ಪರ್ಧೆ ಮಲ್ಪೇರ ಮೂಲು ವಾಮಂಜೂರುಡು
ಇನಿ ಕಡಾರಿ ಮಾಳಿಗೆ ಮಂತಾರ್ನ ಒಟ್ಟುಗು ಆರ್ನ ಪುದಾರ್ಡ್ ಬಲ್ಲದ ಮಲ್ಲ ವಿಭಾಗಡು ಸ್ಪರ್ಧೆ ಮಲ್ಪರೆ.
ಬಲ್ದ ಮಲ್ಲೆ ಏರು ನಮ್ಮ ಏರುಲಿನ ಗಿಡ ಏರೇನು.
ಎರು ಇನಿ ಗುರುಚರಣ್ ಪಟ್ಟೆ
ಹಾಂ ಈರ್ನ ಹುಡುಗಿ ಪನ್ಲೆ ಗುರುಚರಣರ ಬಗ್ಗೆ ಪನ್ಪನಂಡ ಈರೊಂಜಿ ಅವಕಾಶ ಕೊರ್ನ ಆರ ಆನಿ ಎಂಕ್ಲಡ ಪಾತ್ರನ ಪಂದಿತ್ತೇರು ವಾರಿ ಒಂದಿತ್ತೆ ಬೇಡಿಕೆದ ಓಟಗಾರ ಆತೇರು ಆರ್ನ ಬಗ್ಗೆ ರಡ್ಡು ಪಾತ್ರ ಪನ್ಪನಂಡ
ಗುರುಚರಣ್ ಮಂಡ ಮಸ್ತ್ ಬಂಗದ ಹುಡುಗಿ ಪಾಪದೆ ಒಂಜಿಂಚ ಆಟೋಮೊಬೈಲ್ ಫಿಟ್ಟರ್ ಆದ ಜಾಬ್ ಮಲ್ತೊಂತೆ ಅರವಿಂದ್ ಮೋಟಾರ್ಸ್.
ಹ್ಞೂ
ಆ ಮೂಮೆಂಟ್ಗೆ ಪಟ್ಟೆ ಬೆಜ್ಜೊಟ್ಟು ಏರ್ಲು ಲತ್ತ ಬೊಕ್ಕ ಒಮ್ಮೆ ಟ್ರೈನಿಂಗ್ ಪೂರ ಮಲ್ದೆ ಒಮ್ಮೆಗೆ ಬಂಡ ಎರುತ್ತ ಪಿರಾವಡ್ ಹೆಚ್ಚ ಅನುಭವ ಇರ್ತದೆ ನಮ್ಮ ಇಲ್ಲಾಡು ದಪ್ಪನ ಏರ್ಲು ಬರತ್ತ ಮತ್ತೆ ಪಿರಾವಡ್ ಬರೋ ಅಂತ ಬರಂತೆ. ಬೊಕ್ಕ ಗಿಡವರ ಅಂತೂ ಎಂಗುಲು ಯಾನ್ಲ ಎಲ್ಲ ಎತ್ತು ಏತು ತಂಡದ ಕಲ್ಲಾಡೆ ಅವಕಾಶ ಕೇಂದ್ರ ಬತ್ತ ಓಲ್ಲ ತಿಕ್ಕಿಚಿ ಯಾನ್ಲ ಆಯನೊಟ್ಟಿಗೆ ಹೋಗಿ ಒಂಜಿ ಸುತ್ತು ಬರ್ಲಿ ಒಂಜಿ ಸುತ್ತು ಕಂಜಿಲೇಡು ಏರ್ಲ ಅವು ಅಂಚಜ್ಜಿ ಇಂಚಜ್ಜಿ ಐಕ್ ಎಂಕುಲೆ ಒಂಜಿ ಕಂಜಿ ಕಟ್ಟಿಯ.
ಇರ್ಲ ಪೋತಾರು ಆರ್ನ.
ಬೊಕ್ಕ ಪಟ್ಟೆ ಬೆಜ್ಜೊಟ್ಟುದಾರ ನಾಯರ್ದ ಮಲ್ಲೋಡು ಜಪ್ಪು ಕಂಬ್ಲೋಡೋರ ಸುರೂಕ್ ಅವಕಾಶ ಕೊರಿಯರ್ ಆನಿಯ ಸೀನಿಯರ್ ವಿಭಾಗ ಸೆಕೆಂಡ್ ಟೈಮ್ ಅವು ಏರು ಪಾರ್ಂಡು ಅಂಚದ ಅದಕ್ಕೆ ಒಂಚೂರು ಹಿಟ್ಟ ಬತ್ತಿ
ಹ್ಞೂ ಹಾಂ ಅಂಚ
ಅಂಚ ಎಡ್ಡ ಓಟಗಾರೆ. ಬೊಕ ಏತ್ಲ ಪಾರ್ನ ಕೆಪಾಸಿಟಿ ಆಯ ದುಂಬು ಎಂಗುಲು ಓಲ್ ಕೆಸರುಗದ್ದೆ ಮ್ಯಾಚಿಗೆ ಒಂದು ರನ್ನಿಂಗ್ ಆಯನ ಒಡೆಯಲ್ಲ ಅಲ್ಲಿ ತುಂಬ ಪೋಂದಿತ್ತು ಅವ್ರು ಪೂರ ಕೊಡೆಲ್ಲ ವಿನ್ನರ್ಸ್.
ಹ್ಞೂ ಹ್ಞೂ
ಆಯನ ಕಾಲೇಜ್ ಇಲ್ಲ champion hundred metre two hundred metre ಪೂರ ಮೆಡ್ಲ ಹಾಗೆ.
ಹ್ಞೂ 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 ನಮ್ಮ ಇಂಚಿ ನಡಪನ ಮಾತ ಕಂಬಳಗೆಲ್ಲ ಪೋಪರ ಸಿಲೆಕ್ಟೆಡ್ ಕಂಬಳಕ್ಕೆ ಪೋಪರ ನಿಕ್ಲು.
ಇತ್ತು ದುಂಬು ಸಿಲೆಕ್ಟ್ ಒಂಜಿ ಆಜಿ ಏಳು ಕಂಬ್ಲ ಪೋವೊಂದಿತ್ತೆ ಇತ್ತೆ ಆಲ್ಮೋಸ್ಟ್ ಒಂಜಿ ಪತ್ತು ಪದಿನೈದು ಕಂಬ್ಲ ಹಂಡಲ ಪೋವೊಂದಿಲ್ಲ ಅಲ್ಪ ಅಲ್ಪ.
ಹ್ಞೂ ಹ್ಞೂ ಪಲ್ಲೆ ಇಂಬೆನೊಂಜಿ ಪರಿಚಯ ಪಲ್ಲೆ ಇಂಬೆನ ಪುದರ್ದಾಯ್ತ ಏರ್ ಇಂಬೆ.
ಒಮ್ಮೆ ರಾಜೆ ಪನ್ಪಿನ ಏರು
ಹಾಂ
ಸಬ್ ಜೂನಿಯರ್ ಮೇರ ಕುಂದಬರಂದಡಿ ಸ್ವರೂಪರ್ನ ಇಲ್ಲದ ಏರು.
ಹಾಂ ನಮ್ಮ
ಹಾಂ, ಅದಾಗ ವಿಶ್ವನಾಥ್ ಗಿಡದೊಂದು ಚಾಂಪಿಯನ್ ಆದಿತ್ತು ನೀರು ಬೈಂದೂರು ಸೈಡ್ ಭಾರಿ ಮೇಡ್ಲ ಮಲ್ತಿತ್ತು.
ಓಳ ಆ ಸೈಡ್ ಬಡ. ಹಾಂ
ಅದಾಗ ಎಂಕೊಲು ತೂದಿತ್ತ ಅಂತ ಪಕ್ಕ ಎಂಕೊಲು ಸುರತ್ಕಲ್ ಗಂಡಿಕೆ ಕುಸುಮಕರ್ ಪೂಜಾರಿ ಎಂಕೊಲೆ ಪಾತೇರ್ದ ಬರ ಅರೆಗೆ ವ್ಯಾಪಾರ ಮಲ್ತಿತ್ತ.
ಹಾಂ ಹಾಂ
ಅಲ್ತ ಬಕ್ಕ ಅಲ್ಪ ದಾದನ ಸೆಟ್ ಅವನ್ನ ಟೈಮ್ ಬೊಕ್ಕ ಆರು ಕೊರ್ಪೆ ಬಂಡೇರು ಬೊಕ್ಕ ಎಂಕುಲು ಪತ್ತೊಂಬತ್ತ ಅಲ್ತ ಬೊಕ್ಕ ಎಂಕಲೆಗೆ ಅಂತೆ ಪುದಾರ್ ಮಲ್ತೆ ಎಲ್ಲಿ ಹೊಂಟ ಅಂಡಲ ಅಂಚ ಬೊಕ್ಕ ಮಲ್ಲ ಮಲ್ಲ ತಂಡದಕುಲು ಪೂರ ಒಂದು ಏನು ಪಾಡ್ದು ಪೂರ ಒಂದು ಮಲ್ದಿರು ಗಿಡದ ರೆಡ್ ಸ್ಪರ್ಧೆ ಕೊರ್ತುಂಡು.
ಹಾಂ ಹಾಂ ಇರ್ನ ಪುದರ್ ಬೇತೆ ಬೇತೆ ಅವೇ ಪಂಡರೆ ಕಡೆ ಇರುವೆಲ್ದ ಪಕ್ಕ ಕಾಳಾಗ ಪೂರ ಪಾಡ್ದಾರ ಅದು.
ಹಾಂ, ಇರುವೈಲ್ ಕಾಲಾಗ್ಲ ಐಕಳ ಕಂಬ್ಲೋಡ್ ಬಾರ್ದ ಬೊಕ್ಕ ಬುಗರಿ ಬಾರ್ದ ಬ್ಯಾಂಗ್ಳೂರು ಟಾಪ್ ಟೈಮಿಂಗ್ ಬಾರ್ದಂಡು ಒಂಬತ್ತು ಅರವತ್ತು ಪೂರ ಎಡ್ಡೆ ಬೊಕ್ಕ ತೆಳ್ಳಾರ್ ಪುಟ್ಟ ನೊಟ್ಟುಗುಲ ಇತ್ತಂಡು ಅಂಚ.
ಹಾಂ ಅಂಚ ಅಂಚ ಉಂಬೆ ಬುಡಿಯರ್ನ ಗಿಡ ಯಾರನ್ನ ಇರು.
ಉಂಬೆ ದುಂಬು ಬುಡ್ದು ಪಾರ ಒಂದಿತ್ತು ನೀರು ಇತ್ತೆ ಎಂಗುಲು ಗಿಡವರೆ ಅವೇನು ಸೆಟ್ ಮಲ್ತ ಇತ್ತೆ ಗಿಡ ಒಂದಲ್ಲ ಮರಲ್ಲ ಎಂಗೆಲ್ಲ ಐನೇ ಪ್ಲೇಸ್ ಇಡುತ್ತುಂಟು ಟೈಮಿಂಗ್ ಇಡು ಜಪ್ಪು ಕಂಬ್ಲೋಡು ಕಡಾರಿ ಮಾಳಿಗೆ ಮನೆ ಪುದಾರಡು ಎಡ್ಡೆ ಟೈಮಿಂಗ್ ಹನ್ನೊಂದು ತೊಂಬತ್ತೈದು ಪೂರ ಪಾರ್ತೆ.
ಹಾಂ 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 ಬಳ್ಳದ ಮಲ್ ಸ್ವಭಾವ ಉಡುಪುರ ಎಂಚ ಇಂಬಿ
ಸಬಾಳು ತೊಂದರೆ ಪಾಪ ಒಕ್ಕೊಂದು ಇತ್ತೆ ಎಲ್ಲಿ ಮಟ್ಟ ಒಂಚೂರು ಪೋಖ್ರಿ ಮಲ್ಪ ಉಪ್ಪುಣದೆ ಎರ್ಲು ಮನಿ ಬಾಗ ಹಾಂ ಒಂಚೂರು ಚೂರು ಎಲ್ಲಿ ಮಟ್ಟ ತಾಡುನ ಪೂರ ದಾಲ ಇಜ್ಜಿ.
ಮಲ್ಲ ಗುಡ್ಲೆ ಆತೆ. ಹಾಂ ಹಾಂ ಪೋಖ್ರಿ ಅಂತೆ
ಹಾಂ, ಅಂತ ಮಸ್ತ್ ಪೋಡಿವೆ ಅಂತೆ ಅಂಚ ಪೆಟ್ಟು ಪೂರ ದಾಲ ಹಾಕಂಡ ಪೋಡಿ ಮಸ್ತ್ ಅಂಚ.
ಪ್ರಾಯ ತಾದಿಪ ಈಗ
ಪ್ರಾಯ ಒಂಜಿ ಆಜಿ ವರ್ಷದ ಉಲಾಯಿ ಐನ್ ಆಜಿದ ಉಲಾಯಿ ವರ್ಷ.
ಬಾರಿ ಹೆಂಗುಳ್ಳೆ ಅಂತಲ್ಲ.
ಹಾಂ, ಹೆಂಗುಲ್ಲೆ ನನ ಬಲ ಪೋಡ ಕಂಜಿ ಎಲ್ಲ ಕೂಲಿ ನಲ್ಲ ಸರಿ ಮಲ್ಲ ವಚ್ಚಿ.
ಕಡೆದಾದ ನನ್ನ ತುಂಬ ಕೂಟ ಬರ್ಪುನಾಗ್ಲಿಕ್ಕೆ ರಡ್ಡು ಪಾತ್ರದಾದ ಪನ್ಪರ್
ಕೂಟ ಬರ್ಪಿನ ಮಾತೆಲ್ಲ ಕಮಲದ ಒಂಜಿ ಹೆಚ್ಚಿನ ಪ್ರೀತಿಡ್ ಬರಡು ಮತ್ತು ಕಮಲದ ಒರಿಪವನ ಅಂಚ ಪ್ರಯತ್ನ ಬರಡು.
ಹ್ಞೂ
ಎರ್ಲೆಗೆ ಹೆಚ್ಚ ಪೆಟ್ಟು ಪಾಡಂದೆ ತಿಕ್ಕಿನಲ್ಪ ಓಪನ್ ಜಾಗಲೇಡು ಪೂರ ಕಡೆ ಪೆಟ್ಟು ಬಾಂಡ ಪೂರ ಜನ ವೀಡಿಯೋ ಪೂರ ಮಲ್ತು ಓಡೆ ಓಡೆ ಪೋಪುಂಡು.
ಹಾಂ ಹ್ಞೂ ಅಂದ್ ಅಂದ್
ಅವೇನಂತ ಜಾಗ ಪ್ರೀತಿ ಮಲ್ತಂಡು ಎರ್ಲೇನು ಪಾರ್ನ ಎರ್ಲು ಪಾರ್ವನೆ ಆತ್ ಪೆಟ್ಟು ಪಾಡೋಡೊಂದು ಇಜ್ಜಿ.
ಅಂದ್ ಅಂದ್ ಇದು ಈ ಹಾಂ
ಎಂಗು ಎಂಗುಲು ಎರ್ಲೆ ನಿಜ ಸಾಲು ಪೆಟ್ಟೆ ಪಾಡುಜ ಪೋನ ಒಂಜಿ ಗಿಡನಾಗ ಒಂಜಿ ಎರಡು ಮೂಜಿ ಪೆಟ್ಟು ಪಾಡುವೆರ್ ಆತೆ. ಅವು ಪೆಟ್ಟು ಪಾಡ್ನ ಪಾರ್ನ ಪಂಡ ಕಮ್ಮಿ ಆಪಿ ನಿಂಗೆಲ್ಲ ಅಂಚ ಎಂಗುಲು ಪೆಟ್ಟೆ ಪಾಡುಜ.
ಹ್ಞೂ ಹ್ಞೂ ಅಂಚ ಇದು ಈರು ಏರು ಗಿಡನಾಗ ಈರ್ನ ಮಗನ ಪುದಾರ್ಡಿ ಗಿಡ ಪರ ಈರ್ನ ಪುದಾರ್ಡಿ ಗಿಡ ಪರ.
ಇಜ್ಜಪ್ಪ ಎನ್ನ ಅಜ್ಜರ್ನ ಪುದ್ದಾರ್ಡ್ ಗಿಡ ಅಂತ ಚಂದ ಪೂಜಾರ್ಲ ಏನ ಬೊಕ್ಕ ಅಲ್ತು ಬೊಕ್ಕ ಇತ್ತೆ ಎನ್ನ ಮಗನ ಪುದಾರ್ದಿದ್ದೆ ಎನ್ನನೆ ಪುದಾರ್ ಕೊರೊಂದುಲ್ಲ ಅಂಚ.
ಹಾಂ ಅವೇ ಸ್ಕಂದ ಯತಿರಾಜ್ ಪೂಜಾರಿ ಇದಕ್ಕೆ ಅಂಚ ಆವಡೆ ಸರಿ ಆವಡೆ ಯತಿರಾಜ್ ಪೂಜಾರ್ರೆ ಒಂಜಿ ಏಳು ವರ್ಷದ ಕೂಟಡು ಪಾಲ್ಪಡೆಂದಿಲ್ಲರು ಒತ್ತಂದೆ ಆ ಕಂಬಳ ಕೂಟದ ಒಂಜಿ ಉದಯೋನ್ಮುಖ ಓಟಗಾರರು ಗುರುಚರಣ್ರ ಆರೋಗ್ಯ ಒಂಜಿ ಅವಕಾಶ ಕೊರಿಯರ ಅಂದ್ ಕೂಟಗಿರಿ ಬತ್ತನಾರು ಆ ಪ್ರಯತ್ನ ಮಲ್ತೊಂದುಲ್ಲಾರು ಸೆಮಿ ಮುಟ್ಟ ಪೂರ ಬೈದಾರ್ ಇರೆ ಗೆಡ್ಡಾವಡು ಮೆಡಲ್ ಮಲ್ಪನ ಶಕ್ತಿ ದೇವರ ಇರೆ ಕೊರಡು ಎಂಗ್ಲಡೆ ಪಾತ್ರ ಮಸ್ತ್ thanks, ಧನ್ಯವಾದ.
ಮಸ್ತ್ ಧನ್ಯವಾದ.
ಓಕೆ ಸರಿ
ಎಲ್ಲ ತಂಡದ ಪರಿಚಯ ಮಲ್ತು.
ಸರಿ ಸರಿ.